ಪ್ರಿಯ ವೀಕ್ಷಕರೇ, ಸುತ್ತಮುತ್ತಲು youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕಡಿದಾದ ಪರ್ವತಗಳು, ಕಾಲಾತೀತ ಮರುಭೂಮಿಗಳು ಮತ್ತು ಸಾಮ್ರಾಜ್ಯಗಳಿಂದ ಕೆತ್ತಿದ ಇತಿಹಾಸದ ನಾಡು ಅಫ್ಘಾನಿಸ್ತಾನ್. ಕಾಂದಹಾರ್ನ ರೋಮಾಂಚಕ ದಾಳಿಂಬೆ ತೋಟಗಳಿಂದ ಹಿಡಿದು ಪ್ರಾಚೀನ ರೇಷ್ಮೆ ರಸ್ತೆ ಮಾರ್ಗಗಳವರೆಗೆ ಸಂಸ್ಕೃತಿ ಮತ್ತು ಹೇಳಲಾಗದ ಕಥೆಗಳ ದೇಶ ಅಫ್ಘಾನಿಸ್ತಾನ. ಇಲ್ಲಿ ಪ್ರತಿಯೊಂದು ಕಲ್ಲು ಕೂಡ ಒಂದು ಕಥೆಯನ್ನು ಹೇಳುತ್ತೆ. ಈ ಪಿಸುಗುಡುವ ಕಥೆಗಳು ಮತ್ತು ಈ ದೇಶದ ಅಚ್ಚರಿ ಮತ್ತು ಕುತೂಹಲ ಭರಿತ ರೋಮಾಂಚಕ ವಿಚಾರಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಸುತ್ತಮುತ್ತಲೂ youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ನಡೆದಿರೋ ಮಹಾಭಾರತದಲ್ಲಿ ಬರೋ ಒಂದು ಪಾತ್ರ ಧೃತರಾಷ್ಟ್ರ. ಧೃತರಾಷ್ಟ್ರನ ಹೆಂಡತಿಯ ಹೆಸರು ಗಾಂಧಾರಿ. ಅವರ ತವರು ಮನೆ ಅಫ್ಘಾನಿಸ್ತಾನದ ಈ ಸೀಮೆ ಅಂತ ನಮಗೆ ತಿಳಿದಿರೋ ವಿಚಾರವೇ. ಅಫ್ಘಾನಿಸ್ತಾನದಲ್ಲಿ ಸುಮಾರು ಐವತ್ತು ಸಾವಿರ ವರ್ಷಗಳ ಹಿಂದಿನ ಮಾನವ ವಾಸಸ್ಥಳದ ಪುರಾವೆಗಳು ದೊರೆತಿದ್ದಾವೆ. ವಿಜ್ಞಾನಿಗಳ ಪ್ರಕಾರ ಇಲ್ಲಿ ಸುಮಾರು ಐವತ್ತು ಸಾವಿರ ವರ್ಷಗಳ ಹಿಂದೆಯೇ ಇಲ್ಲಿನ ಗುಹೆ ದಾರಾಹಿ ಕುರ್ನಲ್ಲಿ ಮಾನವ ವಾಸ ಮಾಡ್ತಿದ್ದ. ಇದು ಮಾನವನ ವಲಸೆ ಮಾರ್ಗದಲ್ಲಿದ್ದ ಪ್ರಮುಖ ಕೇಂದ್ರ ಅಂತ ಹೇಳ್ಬೋದು. ನಾವು ಅಫ್ಘಾನಿಸ್ತಾನವನ್ನು ಸಾಮಾನ್ಯವಾಗಿ ಸಿಲ್ಕ್ ರೋಡ್, ಯುದ್ಧಗಳು ಮತ್ತು ಸಾಮ್ರಾಜ್ಯಗಳ ದೇಶ ಅಂತ ಮಾತ್ರ ನೋಡ್ತೀವಿ. ಈ ದೇಶ ಸಾಂಪ್ರದಾಯಿಕವಾಗಿ ಮಾನವನ ವಲಸೆ ಮಾರ್ಗದಲ್ಲಿದ್ದ ಒಂದು ಪ್ರಮುಖ ಕೇಂದ್ರ ಆಗಿತ್ತು. ಆಫ್ರಿಕಾ, ಮಧ್ಯ ಏಷ್ಯಾ ಮತ್ತು ದಕ್ಷಿಣ ಏಷ್ಯಾ ಕಡೆಗೆ ಮಾನವ ಸಾಗಿದಾಗ ಅಫ್ಘಾನಿಸ್ತಾನ ನೆಲೆನ ಒದಗಿಸಿತ್ತು, ಒಂದು ತಂಗುದಾಣ ಆಗಿತ್ತು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಅಫ್ಘಾನಿಸ್ತಾನವನ್ನು ಮಾನವ ಸಂಸ್ಕೃತಿಯ ಕ್ರಾಸ್ ರೋಡ್ ಅಂತ ಹೇಳ್ಬೋದು. ಇನ್ನು ಪ್ರಾಚೀನ ಇತಿಹಾಸವನ್ನು ಒತ್ತಟ್ಟಿಗಿಟ್ಟು ಮಾತಾಡೋದಾದರೆ ಅಫ್ಘಾನಿಸ್ತಾನವನ್ನು ಹಿಂದೂ ರಾಷ್ಟ್ರ ಅಂತ ಗುರುತಿಸುತ್ತಿದ್ದ ಒಂದು ಕಾಲ ಇತ್ತು. ಈ ದೇಶ ಸುಮಾರು ಏಳು ಶತಮಾನದವರೆಗೆ ಅಖಂಡ ಭಾರತದ ಭಾಗ ಆಗಿತ್ತು. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಆಗಸ್ಟ್ ಹತ್ತೊಂಬತ್ತರಂದು ಅಫ್ಘಾನಿಸ್ತಾನ ಸ್ವತಂತ್ರ ಪಡೆಯುತ್ತಾ. ಅವರು ಬ್ರಿಟನ್ನೊಂದಿಗೆ ಮೂರು ಯುದ್ಧಗಳನ್ನು ಮಾಡಿದರು. ನಂತರ ಅವರು ತಮ್ಮನ್ನು ತಾವು ಸ್ವತಂತ್ರ ಅಂತ ಘೋಷಿಸಿಕೊಂಡ್ರು. ಕುತೂಹಲಕಾರಿಯಾಗಿ ಅವರು ಎಂದಿಗೂ ಕೂಡ ನೇರವಾಗಿ ಬ್ರಿಟಿಷರಿಂದ ಆಳಲ್ಪಟ್ಟಿಲ್ಲ. ಆದಾಗ್ಯೂ ಕೂಡ ದಕ್ಷಿಣ ಏಷ್ಯಾದ ಪ್ರತಿಯೊಂದು ದೇಶದಂತೆ ಇವರ ವಿದೇಶಾಂಗ ವ್ಯವಹಾರಗಳು ಯುನೈಟೆಡ್ ಕಿಂಗ್ಡಮ್ನಿಂದ ಹೆಚ್ಚು ಪ್ರಭಾವಿತವಾಗಿದ್ದಾವೆ ಅಂತ ಹೇಳ್ಬೋದು. ವೀಕ್ಷಕರೇ, ವಿಚಿತ್ರ ಏನು ಅಂದರೆ ಈ ಅಫ್ಘಾನಿಸ್ತಾನವನ್ನು ಅಫ್ಘನ್ನರು ಆಳಿದ್ಕಿಂತ ವಿದೇಶಿ ಶಕ್ತಿಗಳು ಆಳಿದ್ದೇ ಜಾಸ್ತಿ. ಇಲ್ಲಿ ಬ್ರಿಟನ್, ಯು ಎಸ್ ಎ ಮತ್ತು ಸೋವಿಯತ್ ಒಕ್ಕೂಟಗಳು ತಮ್ಮ ಪ್ರಭಾವವನ್ನು ಬೀರೋದಕ್ಕೆ ಪ್ರಯತ್ನ ಮಾಡಿದ್ವು. ಸಾಮ್ರಾಜ್ಯಗಳ ಸ್ಮಶಾನ ಅಂತಲೇ ಅಡ್ಡ ಹೆಸರಿನಿಂದ ಕರೆಯೋ ಈ ಅಫ್ಘಾನಿಸ್ತಾನದಲ್ಲಿ ತೀರಾ ಇತ್ತೀಚೆಗೆ ಅಮೆರಿಕ ನೇತೃತ್ವದ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ನ್ಯಾಟೋ ಸೈನಿಕರು ಅಲ್ಲಿ ಠಿಕಾಣಿ ಹೂಡಿದ್ರಂತ ಎಲ್ಲರಿಗೂ ಗೊತ್ತಿರೋ ವಿಚಾರಣೆ. ಅಲ್ಲದೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರ ಹೊತ್ತಿಗೆ ಬಹುತೇಕ ಎಲ್ಲ ನ್ಯಾಟೋ ದೇಶಗಳು ಸಂಪೂರ್ಣವಾಗಿ ಹಿಂದೆ ಸರಿತವೆ. ಇಪ್ಪತ್ತು ವರ್ಷಗಳ ಸಂಘರ್ಷದ ನಂತರ ತಾಲಿಬಾನ್ ಮತ್ತೆ ಅಫ್ಘಾನಿಸ್ತಾನವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ.
ಇಂದಿನ ತಾಲಿಬಾನ್ ಸರ್ಕಾರ ಇಸ್ಲಾಮಿಕ್ ಎಮಿರೇಟ್ ಆಫ್ ಅಫ್ಘಾನಿಸ್ತಾನ್ ಎಂಬ ಅಧಿಕೃತ ಹೆಸರಿನಿಂದ ಸರ್ಕಾರವನ್ನು ನಡೆಸ್ತಾ ಇದೆ. ಇದರ ಸರ್ವೋಚ್ಚ ನಾಯಕ ಇಬ್ದುಲ್ಲಾ ಅಖುಂದ್ಜಾದ ಸಾರ್ವಜನಿಕವಾಗಿ ಅಪರೂಪಕ್ಕೆ ಮಾತ್ರ ಕಾಣಿಸ್ಕೊಳ್ತಾರೆ. ಅಲ್ಲಿನ ಪ್ರಧಾನಮಂತ್ರಿ ಮುಲ್ಲಾ ಹಸನ್ ಅಖುಂದ್ ಆಗಿದ್ದಾರೆ. ಹೆಚ್ಚಿನ ದೇಶಗಳಿಂದ ಔಪಚಾರಿಕ ಮಾನ್ಯತೆಯನ್ನು ಈ ಸರ್ಕಾರ ಪಡೆದಿಲ್ಲ. ಆದರೆ ಅಫ್ಘಾನಿಸ್ತಾನವನ್ನು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡ್ತಾ ಇದೆ. ವೀಕ್ಷಕರೇ, ಭೂಕುಸಿತದ ದೇಶವಾದ Afghanistan Pakistan, China, Tajikistan, Turkmenistan, Iran ಮತ್ತು ಉಜ್ಬೇಕಿಸ್ತಾನದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತೆ. ಸುಮಾರು ನಾಲ್ಕೂವರೆ ಕೋಟಿ ಜನರ ಬೃಹತ್ ಜನಸಂಖ್ಯೆಯನ್ನು ಹೊಂದಿರೋ ಈ ದೇಶ ವಿಶ್ವದ ಮೂವತ್ತಾರನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರೋ ದೇಶವಾಗಿದೆ. ಅಂದರೆ ಅರವತ್ತೇಳು ಪರ್ಸೆಂಟ್ಗಿಂತ ಹೆಚ್ಚು ಜನ ಇಲ್ಲಿ ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದಾರೆ. ಇವರು ಅಫ್ಘಾನಿ ಎನ್ನುವ ಕರೆನ್ಸಿಯನ್ನು ಬಳಸ್ತಾರೆ. ಇವರ ಒಂದು ಅಫ್ಘಾನಿ ನಮ್ಮ ಭಾರತದ ರೂಪಾಯಿಗಳಲ್ಲಿ ಒಂದು ರೂಪಾಯಿ ಮೂವತ್ತಾರು ಪೈಸೆಗಳಿಗೆ ಸಮನಾಗಿರುತ್ತೆ. ಬಹುಭಾಷಾ ದೇಶವಾಗಿರುವ ಅಫ್ಘಾನಿಸ್ತಾನದಲ್ಲಿ ಪಾಶ್ತೋ ಮತ್ತು ದರಿ ಎನ್ನುವ ಎರಡು ಪರ್ಷಿಯನ್ ಅಧಿಕೃತ ಭಾಷೆಗಳನ್ನು ಮಾತಾಡ್ತಾರೆ. ಈ ದೇಶದ ರಾಜಧಾನಿ ಕಾಬೂಲ್. ಇದು ದೇಶದ ರಾಜಕೀಯ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಜವಾಬ್ದಾರಿಗಳನ್ನು ಪೂರೈಸುತ್ತೆ. ಕಾಬೂಲ್ ಸಮುದ್ರ ಮಟ್ಟದಿಂದ ಸುಮಾರು ಸಾವಿರದ ಏಳ್ನೂರ ತೊಂಬತ್ತು ಮೀಟರ್ ಎತ್ತರದಲ್ಲಿದೆ. ಈ ನಗರ ಎತ್ತರದಲ್ಲಿ ನೆಲೆಗೊಂಡಿರೋದ್ರಿಂದ ಇದನ್ನು ವಿಶ್ವದ ಅತಿ ಎತ್ತರದ ರಾಜಧಾನಿಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲನ್ನು ವಿಶ್ವದ ಅತ್ಯಂತ ಉಗ್ರಗಾಮಿ ಮತ್ತು ಉಗ್ರಗಾಮಿ ಪೀಡಿತ ನಗರ ಅಂತ ಹೇಳಲಾಗುತ್ತೆ. ಒಂದು ರೀತಿಯಾಗಿ ಈ ನಗರದಲ್ಲಿ ಸುತ್ತುವರಿಯುವಾಗ ನಿಮಗೆ ಮಿಲಿಟರಿ ಕಾಂಟೋನ್ಮೆಂಟ್ ಥರ ಫೀಲ್ ಆಗುತ್ತೆ. ಪ್ರತಿ ಸಣ್ಣ ದೂರದಲ್ಲೂ ಕೂಡ ಚೆಕ್ ಪೋಸ್ಟ್ಗಳು ಈ ನಗರದಲ್ಲಿರ್ತವೆ. ಇದು ಅಲ್ಲಿಯ ಗಲಭೆ ಮತ್ತು ಆಕ್ರಮಣಕಾರಿ ವಾತಾವರಣಕ್ಕೆ ಒಂದು ದೊಡ್ಡ ಕಾರಣ ಆಗಿದೆ. ಅಫ್ಘಾನಿಸ್ತಾನದಲ್ಲಿ ಆಹಾರ ಮುಖ್ಯವಾಗಿ ಅವರ ಕೃಷಿಯಿಂದ ಬರುತ್ತೆ. ಈ ದೇಶ ಸಾಂಪ್ರದಾಯಿಕವಾಗಿ ವಿದೇಶಿ ಕಂಪನಿಗಳು ಮತ್ತು ಕಾರ್ಖಾನೆಗಳು ಈ ದೇಶಕ್ಕೆ ಪ್ರವೇಶ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಅದಕ್ಕಾಗಿಯೇ ಈ ದೇಶದ ಜನ ಕೃಷಿಯಿಂದ ಜೀವನ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಈ ದೇಶದ ಪ್ರಮುಖ ಆದಾಯದ ಮೂಲ ಕೃಷಿನೇ ಆಗಿದೆ. ಇದರ ಜೊತೆ ಕೆಲವೊಂದು ಕಡೆ ಪಶುಸಂಗೋಪನೆ ನಡೆಯುತ್ತೆ. ಅನೇಕ ವರದಿಗಳ ಪ್ರಕಾರ ಅಫ್ಘಾನಿಸ್ತಾನದಲ್ಲಿ ಸುಮಾರು ಹದಿನೈದು ವರ್ಷಕ್ಕಿಂತ ಮೇಲ್ಪಟ್ಟ ಜನಸಂಖ್ಯೆಯಲ್ಲಿ ಕೇವಲ ಮೂವತ್ತೇಳು ಪರ್ಸೆಂಟ್ ಮಾತ್ರ ಸಾಕ್ಷರರಾಗಿದ್ದಾರೆ. ಅಂದರೆ ಈ ದೇಶದ ವಯಸ್ಕರಲ್ಲಿ ಸುಮಾರು ಎಪ್ಪತ್ತೊಂದು ಪರ್ಸೆಂಟ್ ಜನರಿಗೆ ಸರಳವಾಗಿ ಓದೋದಕ್ಕೆ ಮತ್ತು ಬರೆಯೋದಕ್ಕೂ ಕೂಡ ಬರೋದಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅದು ಗಂಡಸರಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಬದಲಾಗ್ತಿದೆ. ವೀಕ್ಷಕರ, ಅಫ್ಘಾನ್ ಜನಸಂಖ್ಯೆ ಜನಾಂಗೀಯವಾಗಿ ವೈವಿಧ್ಯಮಯವಾಗಿದೆ. ಚೀನಾದಿಂದ ಪಾಶ್ಚಿಮಾತ್ಯ ಜಗತ್ತಿಗೆ ರೇಷ್ಮೆ ಮಾರ್ಗದ ಮೂಲಕ ಪ್ರಯಾಣಿಸುವ ರೇಷ್ಮೆ ವ್ಯಾಪಾರಿಗಳು ಅಫ್ಘಾನಿಸ್ತಾನದಲ್ಲಿ ಅಲೆಮಾರಿ ಪ್ರವೃತ್ತಿಯನ್ನು ಸೃಷ್ಟಿಸಿರುವುದು ಇದಕ್ಕೆ ಭಾಗಶಃ ಕಾರಣ ಆಗಿದೆ. ಅಫ್ಘನ್ನರು ತಮ್ಮ ಆತಿಥ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರು ತಮ್ಮ ಅತಿಥಿಗಳನ್ನು ಅತ್ಯಂತ ಗೌರವದಿಂದ ನಡೆಸ್ಕೊಳ್ತಾರೆ. ಅವರು ಅವರ ಮನೆಯವರಿಗೆ ನೀಡೋ ಥರನೇ ಅತ್ಯುತ್ತಮ ಸೇವೆಯನ್ನು ಹೊರಗಿನವರಿಗೂ ಕೂಡ ನೀಡ್ತಾರೆ. ವೀಕ್ಷಕರೇ, ಇಲ್ಲಿನ ಬುಜ್ಕಾಶಿ ಎನ್ನುವುದು ಅಫ್ಘಾನಿಸ್ತಾನದ ರಾಷ್ಟ್ರೀಯ ಕ್ರೀಡೆ ಮತ್ತು ಮಧ್ಯ ಏಷ್ಯಾದ ಅತ್ಯಂತ ಹಳೆಯ ಕುದುರೆ ಕ್ರೀಡೆಗಳಲ್ಲಿ ಒಂದಾಗಿದೆ. ಇಲ್ಲಿ ಕುದುರೆಯ ಮೇಲೆ ಸವಾರರು ತಲೆ ಕತ್ತರಿಸಿದ ಆಡು ಅಥವಾ ಕುರಿಯ ಶವವನ್ನು ಹಿಡಿದುಕೊಂಡು ಅದನ್ನು ನಿರ್ದಿಷ್ಟ ವೃತ್ತ ಅಥವಾ ಗುರಿಯ ಸ್ಥಳಕ್ಕೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಅತೀವ ಶಕ್ತಿ, ಸಮತೋಲನ, ಧೈರ್ಯ ಮತ್ತು ಕುದುರೆ ನಿಯಂತ್ರಣ ಬೇಕಾಗುವ ಕ್ರೀಡೆ.
ಅಫ್ಘಾನ್ ಸರ್ಕಾರ ಈ ರಾಷ್ಟ್ರೀಯ ಕ್ರೀಡೆಯನ್ನು ಒಲಿಂಪಿಕ್ ಕ್ರೀಡೆಯ ಭಾಗವಾಗಬೇಕು ಅಂತ ಬಯಸಿತ್ತು. ಇದನ್ನು ವಿಶ್ವದ ಅತ್ಯಂತ ಕ್ರೂರ ಕ್ರೀಡೆ ಅಂತ ಪರಿಗಣಿಸಲಾಗಿದೆ. ಯಾಕೆಂದರೆ ಕುದುರೆಯ ಮೇಲೆ ಸವಾರರು ಮೇಕೆಯ ಮೃತದೇಹವನ್ನು ಹಿಡಿದು ಸ್ಪರ್ಧಿಸ್ತಾರೆ. ಇದರಿಂದ ದೂರ ಸರಿದು ಗದ್ದಲದ ವೃತ್ತದಲ್ಲಿ ಬೀಳ್ತಾರೆ. ನೀವು ಅಫ್ಘಾನಿನ ಧ್ವಜವನ್ನು ನೋಡಿರಬೇಕು. ಅದು ಕಪ್ಪು, ಹಸಿರು ಮತ್ತು ಕೆಂಪು. ಪ್ರಪಂಚದ ಯಾವುದೇ ದೇಶಕ್ಕೆ ಹೋಲಿಸಿದ್ರೆ ಈ ಧ್ವಜವನ್ನು ಹಲವು ಬಾರಿ ಬದಲಾಯಿಸಲಾಗಿದೆ. ನೀವು ಆಶ್ಚರ್ಯಪಡ್ತೀರಾ, ಸುಮಾರು ಹದಿನೆಂಟು ಬಾರಿ ಇವರ ಧ್ವಜವನ್ನು ಬದಲಾಯಿಸಿದ್ದಾರೆ. ವಿಶ್ವದಲ್ಲಿ ಅತಿ ಹೆಚ್ಚು ಬಾರಿ ಧ್ವಜವನ್ನು ಬದಲಾಯಿಸಿದ ದೇಶಗಳಲ್ಲಿ ಅಫ್ಘಾನಿಸ್ತಾನವನ್ನು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಕೂಡ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಅಫ್ಘಾನಿಸ್ತಾನದಲ್ಲಿ ಅಫೀಮು ಅತಿ ದೊಡ್ಡ ಮತ್ತು ವೇಗವಾಗಿ ಬೆಳೀತಾ ಇರೋ ಉತ್ಪನ್ನವಾಗಿದೆ. ಯುರೋಪ್ನಲ್ಲಿ ಮಾರಾಟವಾಗುವ ಹೆರಾಯಿನ್ನ ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅಫ್ಘಾನಿಸ್ತಾನದಲ್ಲಿ ಬೆಳೆಯೋ ಅಫೀಮ್ನಿಂದಲೇ ಬರುತ್ತೆ. ಇದು ವಿಶ್ವದ ಅತಿ ದೊಡ್ಡ ಅಫೀಮಿನ ನಾಡು ಕೂಡ. ವಿಶ್ವದ ಅತಿ ದೊಡ್ಡ ಅಕ್ರಮ ಅಫೀಮ್ ಉತ್ಪಾದಕ ರಾಷ್ಟ್ರ ಕೂಡ ಅಫ್ಘಾನಿಸ್ತಾನನೇ ಆಗಿದೆ. ಈ ದೇಶದಲ್ಲಿ ಕಳೆದ ವರ್ಷ ಸುಮಾರು ಇನ್ನೂರ ತೊಂಬತ್ತಾರು ಟನ್ ಅಫೀಮ್ ಉತ್ಪನ್ನವಾಗಿರುವ ಅಂದಾಜಿದೆ. ಅಫ್ಘಾನಿಸ್ತಾನ್ ಅಫೀಮಿನ ಕ್ಯಾಪಿಟಲ್ ಆಗಿರೋದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಈ ದೇಶದಲ್ಲಿ ಇದು ಕಡಿಮೆ ನೀರಿನಲ್ಲೇ ಬೆಳೆಯುತ್ತೆ. ಬಡ ರೈತರಿಗೆ ಬೇರೆ ಬೆಳೆಗಳಿಗಿಂತ ಇದು ಹೆಚ್ಚು ಆದಾಯವನ್ನು ಕೊಡುತ್ತೆ. ಈ ಹಿಂದೆ ನಡೆಸಿದ ಸರ್ಕಾರಗಳ ನಿಯಂತ್ರಣ ಇದರ ಮೇಲೆ ದುರ್ಬಲವಾಗಿತ್ತು. ಆದರೆ ಅಫೀಮಿನ ಬೆಳೆ ಇತ್ತೀಚೆಗೆ ಅಫ್ಘಾನಿಸ್ತಾನದಲ್ಲಿ ಆಯಾಮವನ್ನು ಬದಲಾಯಿಸ್ಕೊತಾ ಇದೆ. ವೀಕ್ಷಕರೇ, ಅಫ್ಘಾನರು ಮಾರ್ಚ್ ಇಪ್ಪತ್ತೊಂದರಂದು ಹೊಸ ವರ್ಷದ ಮುನ್ನಾ ದಿನವನ್ನು ಆಚರಿಸ್ತಾರೆ. ಈ ದಿನಾಂಕ ನವರಾಜ್ ಎಂದು ಕರೆಯಲ್ಪಡುವ ಇಸ್ಲಾಮಿಕ್ ಪೂರ್ವ ಹಬ್ಬವನ್ನು ಸೂಚಿಸುತ್ತೆ. ಇದು ಸಾಂಪ್ರದಾಯಿಕವಾಗಿ ವಸಂತಕಾಲದ ಮುನ್ನಾ ದಿನವೂ ಆಗಿದೆ. ಸಾವಿರಾರು ಅಫ್ಘಾನರು ಈ ಆಚರಣೆಯಲ್ಲಿ ಸೇರಿ ಮಜರ್ ಹೇ ಶರೀಫ್ ನಗರಕ್ಕೆ ಪ್ರಯಾಣಿಸ್ತಾರೆ. ಸ್ಥಳೀಯ ಪುರುಷರು ಹೊಸ ವರ್ಷದ ಆರಂಭ ಮತ್ತು ವಸಂತಕಾಲದ ಆರಂಭವನ್ನು ಘೋಷಿಸೋದಕ್ಕೆ ಜೆಂಡಾ ಅಂತ ಕರೆಯಲ್ಪಡುವ ಒಂದು ದೊಡ್ಡ ಇಸ್ಲಾಮಿಕ್ ಬ್ಯಾನರ್ನ ಎತ್ತುತ್ತಾರೆ. ಅವರು ಈ ಬ್ಯಾನರ್ನ ಸುಲಭವಾಗಿ ಮತ್ತು ವೇಗವಾಗಿ ಒಂದೇ ಚಲನೆಯಲ್ಲಿ ಎತ್ತಲಿಕ್ಕೆ ಸಾಧ್ಯವಾದರೆ ಮುಂಬರುವ ವರ್ಷಕ್ಕೆ ಇದು ಒಳ್ಳೆಯ ಶಕುನ ಅಂತ ಅವರು ಪರಿಗಣಿಸ್ತಾರೆ. ವೀಕ್ಷಕರೇ, ಅಫ್ಘಾನಿಸ್ತಾನ ಅಸ್ಪಷ್ಟ ಹಿಮಚಿರತೆ ಸೇರಿದಂತೆ ವೈವಿಧ್ಯಮಯ ವನ್ಯಜೀವಿಗಳಿಗೆ ನೆಲೆಯಾಗಿದೆ. ಅಫ್ಘಾನ್ ಹೌಂಡ್ ಎನ್ನುವುದು ಅಫ್ಘಾನಿಸ್ತಾನದಲ್ಲಿ ಹುಟ್ಟಿಕೊಂಡ ಉದ್ದ ಮತ್ತು ರೇಷ್ಮೆಯಂತಹ ಕೋಟ್ಗೆ ಹೆಸರುವಾಸಿಯಾದ ವಿಶಿಷ್ಟ ನಾಯಿ ತಳಿಯಾಗಿದೆ. ಅಫ್ಘಾನ್ ಹೌಂಡ್ ಅಫ್ಘಾನಿಸ್ತಾನದ ಅತ್ಯಂತ ಸುಂದರ ಮತ್ತು ಪುರಾತನ ತಳಿಯಾಗಿದೆ. ನೀವು ಕೇಳಿದರೆ ಆಶ್ಚರ್ಯಪಡ್ತೀರಾ, ಈ ತಳಿ ಸುಮಾರು ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯ ತಳಿ ಅಂತ ಹೇಳಲಾಗುತ್ತೆ. ಈ ಸೊಗಸಾದ ಮತ್ತು ಆಕರ್ಷಕವಾದ ನಾಯಿಗಳನ್ನು ಅವುಗಳ ಸೌಂದರ್ಯ ಮತ್ತು ಬೇಟೆಯ ಕೌಶಲ್ಯಕ್ಕಾಗಿ ಹೆಚ್ಚು ಗೌರವಿಸಲಾಗಿದೆ. ಶತಶತಮಾನಗಳಿಂದ ಈ ನಾಯಿ ಪ್ರಪಂಚದಾದ್ಯಂತ ನಾಯಿ ಪ್ರಿಯರ ಹೃದಯವನ್ನು ಗೆದ್ದಿದೆ. ವೀಕ್ಷಕರೇ, ನೀವು ಎಂದಾದರೂ ಎಣ್ಣೆಯಿಂದ ಮಾಡಿದ ವರ್ಣಚಿತ್ರಗಳನ್ನು ನೋಡಿದ್ದೀರಾ? ಹೌದು, ಅತ್ಯಂತ ವಿಭಿನ್ನವಾದ ಮತ್ತು ಅದ್ಭುತವಾದ ಈ ವರ್ಣಚಿತ್ರಗಳು ವಾಸ್ತವಿಕವಾಗಿ ಅಫ್ಘಾನಿಸ್ತಾನದಿಂದಲೇ ಪ್ರಾರಂಭವಾಗಿದ್ದು. ಕ್ರಿಸ್ತಪೂರ್ವ ಆರುನೂರ ಐವತ್ತರ ಅವಧಿಯಲ್ಲಿ ಈ ತೈಲ ವರ್ಣಚಿತ್ರ ಪ್ರಾರಂಭವಾಯಿತು ಅಂತ ಹೇಳಲಾಗುತ್ತೆ. ಈ ಪಶ್ಚಿಮ ಅಂದರೆ ಯುರೋಪಿಯನ್ ರಾಷ್ಟ್ರಗಳು ಇದನ್ನು ಕೇಳಿಸ್ಕೊಂಡ್ರೆ ಮೂಗು ಮುರಿತವೆ. ಯಾಕೆಂದರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಪ್ರಿಯ ಆಗಿರೋ ವರ್ಣಚಿತ್ರಗಳಂತಂದರೆ ಲಿಯೋನಾರ್ಡೋ ಡಾವಿನ್ಸಿಯ ಮೊನಾಲಿಸಾ ಮತ್ತು the last suffer ಅಲ್ವಾ? ಅಫ್ಘಾನಿಸ್ತಾನದಲ್ಲಿರೋ ಈ ವರ್ಣಚಿತ್ರಗಳನ್ನು ಕ್ರಿಸ್ತಪೂರ್ವ ಆರುನೂರ ಐವತ್ತರ ಸುಮಾರಿಗೆ ಕೇಂದ್ರ ಹೃದಯ ಭಾಗದಲ್ಲಿರೋ ಬಾಮಿಯಾನ್ ಗುಹೆಗಳಲ್ಲಿ ಚಿತ್ರಿಸಲಾಗಿದೆ. ಎರಡು ಸಾವಿರದ ಎಂಟರಲ್ಲಿ ವಿಜ್ಞಾನಿಗಳು ಬಾಮಿಯಾನ್ನಲ್ಲಿರೋ ಐವತ್ತು ಗುಹೆಗಳಲ್ಲಿ ಹನ್ನೆರಡರಲ್ಲಿ ತೈಲ ವರ್ಣಚಿತ್ರಗಳನ್ನು ಕಂಡುಹಿಡಿತಾರೆ. ಬಹುಶಃ ಅವುಗಳನ್ನು ವಾಲ್ನಟ್ ಮತ್ತು ಗಸಗಸೆಯಿಂದ ಮಾಡಿರಬಹುದು ಅಂತ ಹೇಳಲಾಗುತ್ತೆ.
ಅಂದಾಗೆ ಈ ಬಾಮಿಯನ್ ಹೆಸರನ್ನ ಬೇರೆ ರೀತಿಯಲ್ಲಿ ನೀವು ನೋಡಿರ್ತೀರಾ, ಕೇಳಿರ್ತೀರಾ. ವೀಕ್ಷಕರೇ, ಅಫ್ಘಾನಿಸ್ತಾನ ಪ್ರಾಚೀನ ಕಾಲದಲ್ಲಿ ಬೌದ್ಧ ಧರ್ಮದ ಒಂದು ಪ್ರಮುಖ ಕೇಂದ್ರ ಆಗಿತ್ತು. ಬಾಮಿಯಾನ್ನಲ್ಲಿ ಸನ್ಯಾಸಿಗಳು ಎರಡು ಪ್ರತಿಮೆಗಳಿಂದ ಕೆತ್ತಿದ ಗುಹೆಗಳಲ್ಲಿ ವಾಸಿಸ್ತಾ ಇದ್ರು. ವಿಶ್ವದ ಅತಿ ಎತ್ತರದ ಬೌದ್ಧ ಪ್ರತಿಮೆಗಳಿಗೆ ನೆಲೆಯಾಗಿದ್ದ ಬಾಮಿಯಾನ್ ಬುದ್ಧರನ್ನು ಸಾವಿರದ ಐದುನೂರು ವರ್ಷಗಳ ಹಿಂದೆ ಬಂಡೆಯಲ್ಲಿ ಕೆತ್ತಲಾಗಿದೆ. ಅವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿವೆ. ಎರಡು ಸಾವಿರದ ಇಸುವಿಗೆ ಮೊದಲು ವಿಶ್ವದ ಬೃಹತ್ ಬೌದ್ಧ ಪ್ರತಿಮೆಗಳು ಇವಾಗಿದ್ವು. ಎರಡು ಸಾವಿರದ ಒಂದರಲ್ಲಿ ಎರಡು ದೈತ್ಯ ವಿಗ್ರಹಗಳನ್ನು ತಾಲಿಬಾನ್ನವರು ಕೆಡುತ್ತಾರೆ. ಈ ಗುಹೆಗಳನ್ನು ಶತಮಾನಗಳ ಕಾಲ ಬೌದ್ಧ ಸನ್ಯಾಸಿಗಳು ಧ್ಯಾನ ಮತ್ತು ಏಕಾಂತತೆಗಾಗಿ ಬಳಸ್ತಾ ಇದ್ರು. ಈ ಗುಹೆಗಳಲ್ಲಿ ಇವತ್ತಿಗೂ ಕೂಡ ಏಳ್ನೂರು ಅಫ್ಘಾನ್ ಕುಟುಂಬಗಳು ವಾಸಿಸ್ತಾ ಇದೆ. ಈ ಪ್ರತಿಮೆಗಳ ಅವಶೇಷಗಳು ಇಂದು ದೇಶದ ಶ್ರೀಮಂತ ಬೌದ್ಧ ಭೂತಕಾಲದ ನೆನಪುಗಳು ಮಾತ್ರ. ವೀಕ್ಷಕರೇ, ಪ್ರಪಂಚದಲ್ಲಿ ಏನಾದರೂ ಗುದ್ದಾಟ ಅಂತ ನಡೀತಾ ಇದೆ ಅಂದರೆ ಅದು ಯಹೂದಿ ಮತ್ತು ಇಸ್ಲಾಂ ನಡುವೆ. ನಿಮಗಿದು ಕೇಳಿದರೆ ಆಶ್ಚರ್ಯ ಅನಿಸುತ್ತೆ. ಇಡೀ ಅಫ್ಘಾನಿಸ್ತಾನದಲ್ಲಿ ಯಹೂದಿ ಧರ್ಮವನ್ನು ನಂಬುವ ಕೇವಲ ಒಬ್ಬ ವ್ಯಕ್ತಿ ಇದ್ದಾನೆ. ಅವನಿಗೆ ಜಫ್ಲಿನ್ ಅಂತ ಹೇಳಲಾಗುತ್ತೆ. ಜಫ್ಲಿನ್ ಸಿಮೆಂಟು ಎನ್ನುವ ವ್ಯಕ್ತಿ ಅಫ್ಘಾನಿಸ್ತಾನದ ಕೊನೆಯ ಯಹೂದಿ ನಾಗರಿಕ ಅಂತ ಪ್ರಸಿದ್ಧರಾಗಿದ್ದಾರೆ. ಅವರಿಗೆ ಆ ದೇಶದಲ್ಲಿ ಬಹಳ ದೊಡ್ಡ ವ್ಯವಹಾರವಿದೆ. ಸುಮಾರು ರೆಸ್ಟೋರೆಂಟ್ಗಳಿದೆ. ಅವರೊಬ್ಬ ಕಾರ್ಪೆಟ್ ವ್ಯಾಪಾರಿ ಕೂಡ. ಆ ದೇಶದಲ್ಲಿ ಅವರಿಗೆ ಎಂದಿಗೂ ಕೂಡ ಯಾವುದೇ ಸಮಸ್ಯೆ ಎದುರಾಗಲಿಲ್ಲ. ಆ ಒಬ್ಬ ವ್ಯಕ್ತಿಗೆ ಮಾತ್ರ ಆ ದೇಶದಲ್ಲಿ ತಾಲಿಬಾನಿಗಳಿಂದ ಯಾವುದೇ ತೊಂದರೆ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಾಲಿಬಾನ್ ಪುನಃ ಅಧಿಕಾರಕ್ಕೆ ಬಂದ ನಂತರ ಅವರು ಅಫ್ಘಾನಿಸ್ತಾನವನ್ನು ತೊರೆದು ವಲಸೆ ಹೋಗಿದ್ದಾರೆ ಅಂತ ಒಂದು ಮಾತಿದೆ. ವೀಕ್ಷಕರೇ, ಕಾರ್ಪೆಟ್ ನೇಯ್ಗೆ ಅನ್ನೋದು ಶತಮಾನಗಳಿಂದ ಈ ಅಫ್ಘಾನರಿಗೆ ಚೆನ್ನಾಗೇ ಒಲಿದಿದೆ ಅಂತ ಅನ್ಸುತ್ತೆ. ಇದು ಅವರ ಪರಂಪರೆಯ ಅವಿಭಾಜ್ಯ ಅಂಗವಾಗಿದೆ. Iran, Pakistan, Tajikistan, Turkmenistan, Uzbekistan ಅಂತಹ ಇತರ ಸಂಸ್ಕೃತಿಗಳಿಂದ ಈ ಜನಾಂಗೀಯ ವೈವಿಧ್ಯತೆಯನ್ನು ಪಡೆಯಲಾಗಿದೆ. ಅಫ್ಘಾನಿನ ರಗ್ಗುಗಳು ಅತ್ಯಂತ ಜನಪ್ರಿಯವಾಗಿದ್ದಾವೆ. ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿಮೂರು, ಹದಿನಾಲ್ಕರಲ್ಲಿ ಅಫ್ಘಾನ್ ರಗ್ಗುಗಳು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಕೂಡ ಗೆದ್ದಿದ್ವು. ಅಂದಾಗೆ ಈ ಕಲೆಯ ಸೂಕ್ಷ್ಮ ಸ್ವರೂಪಕ್ಕೆ ಸಾಕ್ಷಿಯಾಗಿ ಒಂದು ದೊಡ್ಡ ಅಫ್ಘಾನ್ ಕಾರ್ಪೆಟನ್ನು ನೇಯೋದಕ್ಕೆ ಸರಿಸುಮಾರು ಆರರಿಂದ ಒಂಬತ್ತು ತಿಂಗಳು ಟೈಮ್ ತಗೊಳುತ್ತೆ. ವೀಕ್ಷಕರ, ಹನ್ನೆರಡನೇ ಶತಮಾನದಿಂದಲೂ ಕೂಡ ಜಾಮ್ ಮಿನಾರೆಟ್ ವಿಶ್ವದ ಅತಿ ಎತ್ತರದ ಇಟ್ಟಿಗೆ ಮಿನಾರೆಟ್ಗಳಲ್ಲಿ ಒಂದಾಗಿದೆ. ಈ ವಾಸ್ತುಶಿಲ್ಪದ ಅದ್ಭುತ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಅಫ್ಘಾನಿಸ್ತಾನದ ಗೋರ್ ಪ್ರಾಂತ್ಯದಲ್ಲಿ ಹರಿರೂದ್ ಮತ್ತು ಜಾಮ್ರೂದ್ ನದಿಗಳ ಸಂಗಮದ ಬಳಿ ಪರ್ವತ ಪ್ರದೇಶದಲ್ಲಿ ಈ ಒಂದು ಜಾಮ್ ಮಿನಾರೆಟ್ ನಿಂತ್ಕೊಂಡಿದೆ. ವೀಕ್ಷಕರೇ, ಅಫ್ಘಾನಿಸ್ತಾನದ ನಂಗ್ರಹಾರ್ ಪ್ರಾಂತ್ಯದಲ್ಲಿ ಒಂದು ಪರ್ವತ ಪ್ರದೇಶ ಇದೆ. ಇದಕ್ಕೆ ಟೋರಾ ಬೋರಾ ಅಂತ ಕರೀತಾರೆ. ಇದು ಹಿಮಾಲಯ ಶ್ರೇಣಿಯ ಸಫೇದ್ಕೋ ಪರ್ವತದಲ್ಲಿದೆ. ಈ ಟೋರಾ ಬೋರಾ ಜಗತ್ತಿಗೆ ಪ್ರಸಿದ್ಧವಾಗಿರೋದು ಇದರ ಗುಹೆಗಳಿಂದ. ಈ ಪ್ರದೇಶದಲ್ಲಿ ಒಂದು ಭೂಗತ ಸುರಂಗಗಳ ಜಾಲನೇ ಇದೆ. ಎರಡು ಸಾವಿರದ ಒಂದರ ಅಮೆರಿಕ ತಾಲಿಬಾನ್ ಯುದ್ಧದ ಸಮಯದಲ್ಲಿ ಅಲ್ ಖೈದಾ ನಾಯಕ ಒಸಾಮಾ ಬಿನ್ ಲಾಡೆನ್ ಈ ಟೋರಾಬೋರಾದಲ್ಲಿ ಅಡ್ಕೊಂಡಿದ್ದ ಅಂತ ನಂಬಿಕೆ ಇತ್ತು. ಅದಕ್ಕಾಗೇ ಈ ಟೋರಾಬೋರಾ ಆ ಯುದ್ಧದ ಸಮಯದಲ್ಲಿ ತುಂಬ ಪ್ರಸಿದ್ಧ ಆಗಿತ್ತು. ಇದು ತುಂಬ ಕಠಿಣ ಪರ್ವತ ಪ್ರದೇಶ ಆಗಿದ್ದು ಒಳಗಡೆ ಆಳವಾದ ಗುಹೆಗಳಿದ್ದಾವೆ. ಅಮೆರಿಕ ಸೇನೆನೇ ಹೇಳೋ ಹಾಗೆ ಇಲ್ಲಿ ಅವರಿಗೆ ಪ್ರವೇಶ ಪಡೆಯೋದು ತುಂಬ ಕಷ್ಟ ಆಗಿತ್ತು. ವಿಶ್ವದ ಅತ್ಯಂತ ಕಷ್ಟದ ಯುದ್ಧ ಪ್ರದೇಶಗಳಲ್ಲಿ ಒಂದಾದ ಈ ಗುಹೆಗಳು ಅದರ ಅದ್ಭುತವಾದ ನೈಸರ್ಗಿಕ ಸೌಂದರ್ಯದ ಬಗ್ಗೆ ಮಾತ್ರ ಅಲ್ಲ, ಇತಿಹಾಸ ಮತ್ತು ಪುರಾಣಗಳ ಕಥೆಗಳನ್ನು ಕೂಡ ಹೇಳ್ತವೆ. ವೀಕ್ಷಕರೇ, ಅಫ್ಘಾನಿಸ್ತಾನದ ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಆಕಾಶವೇ ಬೆಂಕಿಯಂತೆ ಕಾಣುವ ಒಂದು ಪ್ರದೇಶ ಇದೆ. ಇದನ್ನು ಮನುಷ್ಯನ ಧೈರ್ಯವನ್ನೇ ಪರೀಕ್ಷಿಸುವ ಪ್ರದೇಶ ಅಂತ ಕರೀತಾರೆ.
ಈ ಪ್ರದೇಶಕ್ಕೆ ದಷ್ಟೈ ಮಾರ್ಗ ಅಂತ ಕರೀತಾರೆ. ಇದನ್ನು ಸಾವಿನ ಮರುಭೂಮಿ ಅಂತಲೂ ಕೂಡ ಕರೆಯಲಾಗುತ್ತೆ. ಇದು ಅಫ್ಘಾನಿಸ್ತಾನದ ಅತ್ಯಂತ ಭಯಾನಕ ಮತ್ತು ಕಠಿಣ ಮರುಭೂಮಿಗಳಲ್ಲಿ ಒಂದಾಗಿದೆ. ಇದು ಅಫ್ಘಾನಿಸ್ತಾನದಲ್ಲಿ ಮುಖ್ಯವಾಗಿ ನಿಮ್ರುಜ್ ಮತ್ತು ಹೆಲ್ಮೆಂಡ್ ಪ್ರಾಂತ್ಯದಲ್ಲಿ ಕಂಡುಬರುತ್ತೆ. ಸುಮಾರು ನೂರಾರು ಕಿಲೋಮೀಟರ್ಗಳಷ್ಟು ವಿಸ್ತಾರ ಹೊಂದಿರೋ ಈ ಮರುಭೂಮಿ ಐವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಹೆಚ್ಚು ಉಷ್ಣಾಂಶವನ್ನು ಹೊಂದಿದೆ. ಇಲ್ಲಿ ಅಚಾನಕ್ ಎದ್ದೇಳೋ ಮರುಭೂಮಿ ಬಿರುಗಾಳಿಗಳು ಕ್ಷಣದಲ್ಲಿ ದಿಕ್ಕನ್ನೇ ಮರೆಸುತ್ತವೆ. ತುಂಬ ಅತಿಯಾದ ಉಷ್ಣತೆ, ಇಲ್ಲಿ ನೀರಿನ ಕೊರತೆ, ಮರುಭೂಮಿ ಬಿರುಗಾಳಿಗಳು, ದಾರಿ ತಪ್ಪಿದ್ರೆ ಇಲ್ಲಿ ಬದುಕೋದು ಕಷ್ಟ. ಈ ಎಲ್ಲ ಕಾರಣಗಳಿಂದಾಗಿ ಇದನ್ನು ಸಾವಿನ ಮರುಭೂಮಿ ಅಂತ ಕರೆಯಲಾಗುತ್ತೆ. ಈ ಮರುಭೂಮಿ ಒಳಗಡೆ ಸಿಕ್ಕಾಕೊಂಡ್ರೆ ಹೊರಗಡೆ ಬರೋದು ಕಷ್ಟ ಅಂತ ಹೇಳಲಾಗುತ್ತೆ. ದಕ್ಷಿಣ ಅಫ್ಘಾನಿಸ್ತಾನದಲ್ಲಿರೋ ಕಾಂದಹಾರ್ ವಾಯುನೆಲೆ ವಿಶ್ವದ ಏಕೈಕ ಜನನಿಬಿಡ ರನ್ವೇ ವಾಯುನೆಲೆ ಅಂತ ಪ್ರಸಿದ್ಧವಾಗಿದೆ. ನ್ಯಾಟೋ ತನ್ನ ಮೊದಲ ಪೂರ್ಣ ವಾಯು ಸಂಚಾರ ಸೌಲಭ್ಯವನ್ನು ಹೊಂದಿರೋ ಸ್ಥಳವೂ ಕೂಡ ಇದಾಗಿದೆ. ಪ್ರತಿ ನಿಮಿಷವೂ ಕೂಡ ವಿಮಾನಗಳು ಇಲ್ಲಿ ಬಂದು ಹೋಗೋದನ್ನು ನೋಡ್ಬೋದು. ಮೂಲತಃ ಈ ವಿಮಾನ ನಿಲ್ದಾಣವನ್ನು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಸೋವಿಯತ್ ಯೂನಿಯನ್ ನಿರ್ಮಿಸಿತ್ತು. ನಂತರ ನ್ಯಾಟೋ ಇದನ್ನು ಅತ್ಯಾಧುನಿಕ ಸೈನಿಕ ಬೇಸಾಗಿ ಪರಿವರ್ತನೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನ್ಯಾಟೋ ಹಿಂತಿರುಗಿದ ಮೇಲೆ ಇದು ತಾಲಿಬಾನ್ ನಿಯಂತ್ರಣದಲ್ಲಿದೆ. ವೀಕ್ಷಕರ, ಇಡೀ ಅಫ್ಘಾನಿಸ್ತಾನದಲ್ಲಿ ಒಂದೇ ಒಂದು ಹಂದಿ ಇದೆ. ಇದು ಕಾಬೂಲ್ ಝೂನಲ್ಲಿರುತ್ತೆ. ಇಸ್ಲಾಂನಲ್ಲಿ ಹಂದಿ ಅಪವಿತ್ರ ಪ್ರಾಣಿ ಅಂತ ಪರಿಗಣನೆ ಮಾಡಲಾಗುತ್ತೆ. ಅಫ್ಘಾನಿಸ್ತಾನ್ ಪ್ರಧಾನವಾಗಿ ಇಸ್ಲಾಂ ದೇಶ ಆಗಿರೋದ್ರಿಂದ ಅಲ್ಲಿ ಹಂದಿ ಸಾಕಣೆ ಕೇಂದ್ರಗಳು ಕಾಣಸಿಗೋದಿಲ್ಲ. ಅಫ್ಘಾನಿಸ್ತಾನದಲ್ಲಿದ್ದ ಕಾಂಜಿರ್ ಎಂಬ ಹಂದಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರಣಗಳಿಂದ ಅತ್ಯಂತ ವಿಚಿತ್ರ ಮತ್ತು ಪ್ರಸಿದ್ಧ ಪ್ರಾಣಿಯಾಗಿತ್ತು. ವೀಕ್ಷಕರ, ಅಫ್ಘಾನಿಸ್ತಾನದಲ್ಲಿ ಕೋರೆ ಹಲ್ಲುಗಳನ್ನು ಹೊಂದಿರೋ ಒಂದು ಜಿಂಕೆ ಇದೆ. ನೀವು ಒಂದು ಆ್ಯಂಗಲಲ್ಲಿ ನೋಡಿದರೆ ಅದು ರಕ್ತ ಪಿಶಾಚಿ ಥರ ಕಾಣಿಸುತ್ತೆ. ಒಂದು ರೀತಿಯಾದ ವಿಚಿತ್ರ ಕೋರೆ ಹಲ್ಲುಗಳನ್ನು ಹೊಂದಿರೋ ಅಳಿವಿನ ಅಂಚಿನಲ್ಲಿರೋ ಈ ಜಿಂಕೆ ಸುಮಾರು ಅರವತ್ತೈದು ವರ್ಷಗಳ ಹಿಂದೆ ಮೊದಲ ಬಾರಿಗೆ ಅಫ್ಘಾನಿಸ್ತಾನದಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಕಾಶ್ಮೀರ ಕಸ್ತೂರಿ ಜಿಂಕೆ ಅಂತಲೂ ಕರೀತಾರೆ. ಇದರ ಹೊಟ್ಟೆಯ ಭಾಗದಲ್ಲಿ ಒಂದು ಕಸ್ತೂರಿ ಗ್ರಂಥಿ ಇರುತ್ತೆ. ಇದರ ಸುವಾಸನೆ ಕಸ್ತೂರಿ ಎಣ್ಣೆಯ ರೀತಿಯಲ್ಲಿರುತ್ತೆ. ಇದರ ಮೌಲ್ಯ ಹೆಚ್ಚಾಗಿರೋದ್ರಿಂದ ಅದನ್ನು ವೈದ್ಯಕೀಯ ಉದ್ದೇಶಗಳಿಗೆ ಬಳಸ್ತಾರೆ. ವೀಕ್ಷಕರ, ಅಫ್ಘಾನಿಸ್ತಾನದಲ್ಲಿ ಅತಿ ಹೆಚ್ಚು ಪ್ರಸಿದ್ಧವಾಗಿರೋದಂತಂದರೆ ಅಲ್ಲಿನ ಸಿಲ್ಕ್ ರೋಡ್. ಪುರಾತನ ಕಾಲದಲ್ಲಿ ಚೀನಾ, ಮಧ್ಯ ಏಷ್ಯಾ, ದಕ್ಷಿಣ ಏಷ್ಯಾ, ಮಧ್ಯಪೂರ್ವ ಮತ್ತು ಯುರೋಪ್ಗಳನ್ನು ಸಂಪರ್ಕಿಸಿದ ಪ್ರಮುಖ ವ್ಯಾಪಾರ ಮಾರ್ಗಗಳ ಜಾಲ ಆಗಿತ್ತು. ಅಫ್ಘಾನಿಸ್ತಾನ ಸಿಲ್ಕ್ ರೋಡ್ನ ಮಧ್ಯಭಾಗದಲ್ಲಿದ್ದರಿಂದ ಅದು ಅತ್ಯಂತ ಪ್ರಮುಖವಾಗಿತ್ತು. ಪ್ರಾಚೀನ ಸಿಲ್ಕ್ ರೋಡ್ನ ಉದ್ದಕ್ಕೂ ಅಫ್ಘಾನಿಸ್ತಾನ ಶತಮಾನಗಳಿಂದ ಪೂರ್ವ ಮತ್ತು ಪಶ್ಚಿಮಗಳನ್ನು ಸಂಪರ್ಕಿಸುವ ವ್ಯಾಪಾರ ಮತ್ತು ಸಾಂಸ್ಕೃತಿಕ ವಿನಿಮಯಕ್ಕೆ ಪ್ರಮುಖ ಕೇಂದ್ರ ಆಗಿದೆ. ವೀಕ್ಷಕರೇ, ಅಫ್ಘಾನಿಸ್ತಾನ ದಾಳಿಂಬೆಯುಳ್ಳ ಸಮೃದ್ಧ ಕೃಷಿ ಪ್ರದೇಶವಾಗಿರೋದ್ರಿಂದ ಇದನ್ನು ದಾಳಿಂಬೆಯ ಸ್ವರ್ಗ ಅಂತ ಕರೀತಾರೆ. ಅಫ್ಘಾನಿಸ್ತಾನದಲ್ಲಿ ದಾಳಿಂಬೆ ಹಣ್ಣನ್ನು ಕಾಂದಹಾರ್, ಹೆಲ್ಮಂಡ್, ಬಲ್ಪ್ ಪ್ರದೇಶಗಳಲ್ಲಿ ಪ್ರಮುಖವಾಗಿ ಬೆಳೆಯಲಾಗುತ್ತೆ. ಇವರು ದಾಳಿಂಬೆ ಹಣ್ಣನ್ನು ಕೂಡ ಹೊರದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಫ್ಘಾನಿಸ್ತಾನದ ದಾಳಿಂಬೆ ಹಣ್ಣುಗಳು ಯುರೋಪ್ ದೇಶಗಳಿಗೆ ರಫ್ತಾಗುತ್ತೆ.
ವೀಕ್ಷಕರ, ವಿಶ್ವದ ಅತ್ಯಂತ ಅಪಾಯಕಾರಿ ದೇಶಗಳ ಪಟ್ಟಿಯಲ್ಲಿರೋ ಈ ದೇಶದಲ್ಲಿ ಭಾರತೀಯರು ಪಡೆಯುವ ಗೌರವ ಮತ್ತು ಪ್ರೀತಿ ಜಗತ್ತಿನಲ್ಲಿ ಬೇರೆಲ್ಲಿಯೂ ಕಂಡುಬರೋದಿಲ್ಲ. ಇವರ ಪರಿಸ್ಥಿತಿ ಕಷ್ಟಕರವಾಗಿದ್ದರೂ ಕೂಡ ಇವರ ಹೃದಯದಲ್ಲಿ ಮಾನವೀಯತೆ ಇನ್ನೂ ಜೀವಂತವಾಗಿದೆ. ಇಲ್ಲಿ ಅತಿಥಿಗಳಿಗೆ ಇನ್ನೂ ಸ್ಥಳವಿದೆ. ಇಲ್ಲಿಯ ಜನರ ಜೇಬುಗಳು ಚಿಕ್ಕದಾಗಿರ್ಬೋದು, ಆದರೆ ಅವರ ಹೃದಯಗಳು ಯಾವಾಗಲೂ ದೊಡ್ಡದಾಗಿರುತ್ತೆ. ಅಫ್ಘಾನಿಸ್ತಾನ ಅಥವಾ ತಾಲಿಬಾನಿಗಳು ಭಾರತವನ್ನು ಪ್ರೀತಿಸೋದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಇಲ್ಲಿ ನಾವು ಗಮನಿಸಬೇಕಾದ ವಿಚಾರ ಏನಂದರೆ, ಭಾರತ ಅಫ್ಘಾನಿಸ್ತಾನಕ್ಕೆ ಅಥವಾ ಅಫ್ಘಾನರಿಗೆ ಸಹಾಯ ಮಾಡ್ತಾ ಇದೆ ಹೊರತು ತಾಲಿಬಾನಿಗಳಿಗೆ ಅಲ್ಲ. ಭಾರತ ಆ ದೇಶದಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡೋದಕ್ಕೆ, ಆಸ್ಪತ್ರೆಗಳನ್ನು ನಿರ್ಮಿಸೋದಕ್ಕೆ, ಶಾಲೆಗಳಿಗೆ, ಸಲ್ಮಾ ಡ್ಯಾಮ್ ಅಂತ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡೋದಕ್ಕೆ ಸಹಾಯ ಮಾಡಿದೆ. ಇದರಿಂದ ಈ ದೇಶದಲ್ಲಿ ಭಾರತಕ್ಕೆ ಒಳ್ಳೆಯ ಹೆಸರಿದೆ. ಭಾರತ ಅಫ್ಘಾನಿಸ್ತಾನವನ್ನು ಯಾವತ್ತೂ ಆಳಿಲ್ಲ. ಅಮೇರಿಕಾ ಮತ್ತು ಬ್ರಿಟನ್ನಂತೆ ಭಾರತ ಯುದ್ಧ ಮಾಡಿ ಅಫ್ಘಾನಿಸ್ತಾನವನ್ನು ಆಳೋದಕ್ಕೆ ಪ್ರಯತ್ನ ಮಾಡಿಲ್ಲ. ಈ ಕಾರಣಕ್ಕಾಗಿ ಅಫ್ಘಾನರಿಗೆ ನಾವು ವಿದೇಶಿ ಶತ್ರು ಅನ್ನೋ ಭಾವನೆ ಇಲ್ಲ. ಈ ಕಡೆ ತಾಲಿಬಾನ್ ಮತ್ತು ಪಾಕಿಸ್ತಾನದ ನಡುವೆ ಈಗ ಸಂಪೂರ್ಣ ನಂಬಿಕೆಗಳೇ ಹೊರಟೋಗಿದೆ. ತಾಲಿಬಾನ್ ಸರ್ಕಾರವನ್ನು ಜಗತ್ತು ಇನ್ನೂ ಸಂಪೂರ್ಣವಾಗಿ ಒಪ್ಪಿಲ್ಲ. ಅಂತಾರಾಷ್ಟ್ರೀಯ ಮಾನ್ಯತೆಗಾಗಿ ಅಫ್ಘಾನಿಸ್ತಾನ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೋಬೇಕಾಗಿದೆ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಭಾರತ ಅವರ ಆಂತರಿಕ ವಿಚಾರದಲ್ಲಿ ತಲೆ ಹಾಕೋದಿಲ್ಲ. ನಿಮ್ಮ ದೇಶ ನಿಮ್ಮ ನಿರ್ಧಾರ ಅನ್ನೋ ನೀತಿಯನ್ನು ಭಾರತ ಇಟ್ಕೊಂಡಿದೆ. ಅಂದರೆ ಬೇರೆಯವ್ರ ವಿಚಾರದಲ್ಲಿ ನಾವು ಮೂಗು ತೋರಿಸೋದಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಅಫ್ಘಾನರು ನಮ್ಮನ್ನು ಜಗತ್ತಿನ ಬೇರೆ ದೇಶಗಳಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ವೀಕ್ಷಕರ, ಇಷ್ಟೆಲ್ಲ ಸಂಸ್ಕೃತಿ ಮತ್ತು ವೈವಿಧ್ಯತೆಯನ್ನು ತನ್ನದಾಗಿಸಿಕೊಂಡಿರುವ ಈ ದೇಶ ಸಂಪೂರ್ಣವಾಗಿ ತಾಲಿಬಾನಿಗಳಿಂದ ಸುತ್ತುವರ್ಕೊಂಡಿದೆ. ಇಲ್ಲಿ ಇಸ್ಲಾಮಿಕ್ ಸಂಸ್ಕೃತಿಯನ್ನು ಬಲವಂತವಾಗಿ ಹೇರಲಾಗ್ತಾ ಇದೆ. ಅಫ್ಘಾನಿಸ್ತಾನ್ ದೇಶದ ಜನತೆ ಹೊರಭಯಕ್ಕಿಂತ ಒಳಭಯಕ್ಕೆ ಜಾಸ್ತಿ ನಲುಗ್ತಾ ಇದೆ. ತಾಲಿಬಾನ್ ಉಗ್ರರು ಈ ದೇಶವನ್ನು ಆಕ್ರಮಿಸಿಕೊಂಡ ನಂತರ ಈ ದೇಶದ ಗುರುತು ಪ್ರಪಂಚದಾದ್ಯಂತ ನಾಶವಾಗಿದೆ. ಪ್ರವಾಸೋದ್ಯಮದ ವಿಷಯದಲ್ಲಿ ಅಫ್ಘಾನಿಸ್ತಾನವನ್ನು ಅಸುರಕ್ಷಿತ ದೇಶ ಅಂತ ಪರಿಗಣಿಸಲಾಗಿದೆ. ದೇಶದ ಸುಮಾರು ಅರವತ್ನಾಲ್ಕು ಪರ್ಸೆಂಟ್ ಜನ ಬಡತನ ರೇಖೆಯ ಕೆಳಗಡೆ ಇದ್ದಾರೆ. ಈ ಕಾರಣದಿಂದಾಗಿ ಇಲ್ಲಿನ ಜನ ತಮ್ಮ ಕುಟುಂಬಗಳನ್ನು ಪೋಷಣೆ ಮಾಡೋದಕ್ಕೆ ಅಕ್ರಮ ವ್ಯವಹಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅಫ್ಘಾನಿಸ್ತಾನವನ್ನು ವಿಶ್ವದ ಮೂರನೇ ಅತಿ ಹೆಚ್ಚು ಅಪರಾಧ ರಾಷ್ಟ್ರ ಅಂತ ಪರಿಗಣಿಸಲಾಗುತ್ತೆ. ಈ ಒಂದು ಕೆಟ್ಟ ಹೆಸರಿಗೆ ಈ ದೇಶದ ಕೆಲವೇ ಜನರು ಕಾರಣ ಆಗಿದ್ದಾರೆ. ಈ ಮುಸ್ಲಿಂ ದೇಶದಲ್ಲಿ ಪುರುಷರು ಮುಕ್ತವಾಗಿ ತಿರುಗಾಡ್ತಾರೆ, ಮಹಿಳೆಯರು ವಿವಿಧ ನಿರ್ಬಂಧಗಳಿಗೆ ಒಳಪಟ್ಟಿರ್ತಾರೆ. ಈ ದೇಶದ ಮಹಿಳೆಯರು ದೇಶವನ್ನು ಸಂಪೂರ್ಣವಾಗಿ ಬೆಂಬಲಿಸಲಿಕ್ಕೋಸ್ಕರ ತಮ್ಮ ಮನೆಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಸಮಾನ ಹಕ್ಕುಗಳೊಂದಿಗೆ ಕೆಲಸ ಮಾಡ್ತಿದ್ದ ಒಂದು ಕಾಲ ಇತ್ತು. ಆದರೆ ಇವತ್ತು ಮಹಿಳೆಯರು ಅವರವ್ರ ಮನೆಗಳಲ್ಲೇ ಜೈಲು ಜೀವನವನ್ನು ಕಳೆಯಬೇಕಾಗಿದೆ. ಅಫ್ಘಾನಿಸ್ತಾನ ಇಂದು ಶಾಂತಿಯಲ್ಲಿದೆಯೋ ಅಥವಾ ಮೌನದಲ್ಲಿದೆಯೋ, ಇದಕ್ಕೆ ಇತಿಹಾಸವೇ ಉತ್ತರ ಹೇಳ್ತಾ ಇದೆ. ವೀಕ್ಷಕರೇ, ಆಯುಧಗಳಿಂದ ದೇಶವನ್ನು ಗೆಲ್ಬೋದು, ಆದರೆ ಭವಿಷ್ಯವನ್ನು ಗೆಲ್ಲೋದಕ್ಕೆ ಮಾನವೀಯತೆ ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care.